Hi friends, welcome to Sushmitha Vinay Kannada vlogs. ಇದು ಬಂದು ವಿನಯ್ ಬರ್ತಡೇನ ನಾನು ಸೆಲೆಬ್ರೇಟ್ ಮಾಡಿದ್ದು ಸೆಪ್ಟೆಂಬರ್ 10 ವಿನಯ್ ಬರ್ತಡೇ. ಸೊ ಹಾಗಾಗಿ ಇದೊಂದು ಅವನಿಗೆ ಪಾರ್ಟಿನ ಅರೇಂಜ್ ಮಾಡಿದ್ದೆ ನಾನು. ಅಂದರೆ ಅವತ್ತಿನ ದಿನ ಗಣೇಶ ಹಬ್ಬದ ಬ್ಯುಸಿಲೇ ಇದ್ದರು ವಿನಯ್. ಆಲ್ಮೋಸ್ಟ್ ಮನೆಗೆ ಬಂದಾಗ 9:30 ಅಥವಾ 10 ಓ ಕ್ಲಾಕೆ ಆಗಿತ್ತು. ಸೊ ಇದು 10 ಓ ಕ್ಲಾಕಿಗೆ ಸೆಲೆಬ್ರೇಟ್ ಮಾಡಿದ್ದು. ಸೊ ಸ್ವಲ್ಪ ನಾವೆಲ್ಲ ಆಲ್ರೆಡಿ ಟಯರ್ಡ್ ಆಗಿದ್ವಿ ರಾತ್ರಿ ಅಂತ ಹೇಳಿ. ಬಟ್ ವಿನಯ್ ಬಂದಾಗ ನಾವು ಅಷ್ಟೇ ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ನಾನೆಲ್ಲ ಡೆಕೋರೇಟ್ ರೆಡಿ ಮಾಡಿಸಿದ್ದೆ. ಇದನ್ನು ಬಂದು ಹಿತ್ವಿಕ್ ಇವೆಂಟ್ಸ್ KA42 ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಬಂದು ಮಾಡಿಕೊಡ್ತಾರೆ. ನಿಮಗೆ ಆ ಥರ ಬರ್ತ್ಡೇ ಅಂದರೆ ಬರ್ತಡೇ ಇವೆಂಟ್ಸ್ ಆಗಿರ್ಬೋದು ಅಥವಾ ನಾಮಕರಣ, ಮದುವೆ, ಯಾವ್ದಾರ ಸೆರಿಮನ್ಸ್ ಯಾವ್ದಾರ ಇರಲಿ, ನಿಮಗೆ ರಾಮನಗರ, ಚನ್ನಪಟ್ಟಣ, ಬಿಡದಿ ಅಥವಾ ಬ್ಯಾಂಗ್ಳೂರು, ಮೈಸೂರು, ಆಲ್ ಓವರ್ ಕರ್ನಾಟಕ ಇವ್ರು ಬಂದು ನಿಮಗೆ ಮಾಡಿಕೊಡ್ತಾರೆ. ತುಂಬಾ ಎಲಿಗೆಂಟಾಗಿ ವರ್ಕ್ ಇದೆ ಇವ್ರದ್ದು. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು.
ಕಟ್ ಮಾಡೋಣ.
ಮುಂಚೆನೆ ತೆಗ್ಬಿಡ್ಬೇಕು.
ಬರಮ್ಮ. ಬನ್ನಿ ಈ ಕಡೆ.
ಬನ್ನಿ, ಸಾಕು.
ನೀವು ತಗ್ಸ್ಕೊಳ್ಳಿ first.
Happy birthday to you, happy birthday to Happy birthday to you.
ಹತ್ರ ಬರಕ ನೀನು.
ಹಾ, ಈಗ ಚಿಕ್ಕಿದ
May God bless you.
ಹೇಳಕ್ ಬರಲ್ಲ ಅಪ್ಪಗೆ.
ಸುಮ್ಮನೆ ಫೋಟೋ ಶೂಟ್ಗೆ ಸುಮ್ಮನೆ ಫೋನ್ ಅಷ್ಟೇ.
ಇರು, ಕೇಕ್ ಬಿಡಿರೋ. ಇರು ಇರು.
ಇಷ್ಟೇ ಇರುತ್ತೆ.
ಫುಲ್. ಫೋಟೋ ಹಿಡಿಬೇಕಾಯ್ತಾ? ಹ್ಞೂ, ಏನು?
ಇನ್ನೇನ್ ಮಾಡ್ತೀವಿ?
ವಿಡಿಯೋ ಮಾಡ್ತಾ ಇದ್ದೀನಿ.
ಬರಮ್ಮ, ನೀನ್ ಈ ಕಡೆ ತಿರ್ಸಮ್ಮ, ಈ ಕಡೆ ಇಟ್ಕೊಂಡು ಸುಮ್ಮನೆ ಹಿಂಗೆ ಫೋಸು.
ಹಾಂ, ನೋಡಿ. ಹಂಗೆ ಹಿಂಗೆ ಫೋಟೋ ತೆಗಿ.
ಹಿಂಗೊಂದು ಫೋಟೋ ತೆಗಿ, ಹಿಂಗೆ ಹಿಂಗೆ ಹಿಂಗೆ.
ಅಯ್ಯೋ.
ನಾನು ಕಾಣ್ತಾ ಇಲ್ಲ ಮಗ.
ಇಬ್ರು ಮುತ್ಕೊಡ್ರಿ ನನಗೆ. ಏ, ಕರೆಕ್ಟಾಗಿ ಕೊಡ್ತಾ ಇದ್ರೆ ಅಲ್ಲಿ ಹಿಡಿಬೇಕು.
ಇರಿ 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 ಇರಿ.
ಏನೋ ತಿಂತ.
ಆಯ್ತಾ ಮೇಡಮ್, ಬನ್ನಿ ಬನ್ನಿ. ಅಯ್ಯೋ, ಅದ್ಭುತವಾಗಿದೆ.
ಮೇಡಮ್ ಬನ್ನಿ ನೀವುಗಳು ಬರಪ್ಪ.
ವಿನಯ್ ಬರ್ತಡೇನ ನಾನು ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತೀನಿ. ತುಂಬಾ ಖುಷಿಯಾಗುತ್ತೆ ನನಗೆ. ವಿನಯ್ ಹುಟ್ಟಿದ ದಿನ ಅಂದರೆ ನನಗೆ ಎಲ್ಲದಕ್ಕಿಂತ ದೊಡ್ಡ ಹಬ್ಬದ ಥರ ನಾನು ಸೆಲೆಬ್ರೇಟ್ ಮಾಡೋದು. ಸೊ ಹಾಗಾಗಿ ಪಾರ್ಟಿ ಥರನ ಎಂಜಾಯ್ ಮಾಡ್ತೀನಿ. ಪ್ರತಿ ವರ್ಷವೂ ಬೇರೆ ಬೇರೆ ಥೀಮಲ್ಲಿ ನಾನು ಅವನಿಗೆ ಪಾರ್ಟಿ ಥೀಮ್ ರೆಡಿ ಮಾಡಿಸ್ತೀನಿ. ಸೊ ಈ ಥರ ಈ ಸಲ ಈ ಥರ ರೆಡಿ ಮಾಡಿಸ್ಕೊಂಡಿದ್ದೆ ನಾನು, ಯುನೀಕ್ ಆಗಿರಲಿ ಅಂತ ಹೇಳಿ. ಮತ್ತು ಬರ್ಡೇ ಬ್ಲಾಸ್ಟ್ ಎಲ್ಲ ಹಾಕಿಸಿ ನನ್ನ ತಂಗಿರು ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಆ ದಿನ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡ್ತೀವಿ ನಾವು, ಕೇಕ್ ಕಟ್ಟಿಂಗು, ಡಿನ್ನರು ಮತ್ತು ಡ್ಯಾನ್ಸ್ ಅಂತ ಹೇಳಿ. ಬಟ್ ಈ ಸಲ ಏನಾಯ್ತು ಅಂದರೆ ವಿನಯ್ ತುಂಬಾ ಟಯರ್ಡ್ ಆಗಿದ್ದರು. ಸ್ವಲ್ಪ ಗಣೇಶಂದು ಅಂದರೆ ಪ್ರಸಾದ ಎಲ್ಲ ಹಂಚಿ ಬಂದಿದ್ದರಿಂದ ಸ್ವಲ್ಪ ರೆಸ್ಟ್ಲೆಸ್ ಥರ ಇತ್ತು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ತುಂಬಾ ಫೋರ್ಸ್ ಮಾಡಲಿಲ್ಲ. ಬರ್ತ್ಡೇ ಎಲ್ಲ ಫಿನಿಷ್ ಮಾಡಿ ಮತ್ತು ರೆಸ್ಟ್ ಮಾಡು ಅಂತ ಹೇಳಿದೆ. ಬಟ್ ವಿನಯ್ ನಿಜವಾಗ್ಲೂ ಕೋಆಪ್ರೇಟ್ ಮಾಡಿದ್ರು ಫೋಟೋಸ್ಗೆ, ವೀಡಿಯೋಸ್ಗೆ ಎಲ್ಲ. ನೆಕ್ಸ್ಟು ನಮ್ಮ ಮಮ್ಮಿ, ಡ್ಯಾಡಿ ಮತ್ತು ನನ್ನ ತಂಗಿ ಎಲ್ಲ ಫೋಟೋ ತೆಗೆಸ್ಕೊಳ್ತಿದ್ರು. ಅದಾದಮೇಲೆ ನಮ್ಮ ದೊಡ್ಡಮ್ಮ ಮತ್ತು ಪ್ರಿಯಾ ಅಂತ ಹೇಳಿ. ಸೊ ನಾನು ಆಲ್ರೆಡಿ ಎಷ್ಟೋ ವ್ಲಾಗ್ಗಳಲ್ಲಿ ಹೇಳಿದ್ದೀನಿ, ನನಗೆ ಇಬ್ಬರು ತಂಗೀರು, ಮೇಘನಾ ಮತ್ತು ಪ್ರಿಯಾ. ಸೊ ಅವರಿಬ್ಬರು ನನಗೆ ಒಂದೇ, ನಮ್ಮ ದೊಡ್ಡಮ್ಮನ ಮಗಳು ಅಂತ ನಂಗೆ ಅವಳು ಬೇರೆ ಅಲ್ಲ, ನನ್ನ ತಂಗಿ ಮೇಘನ ಅಲ್ಲ. ಸೊ ನಾನು ಇಬ್ಬರೂ ಒಂದೇ ಥರ ಟ್ರೀಟ್ ಮಾಡ್ತೀನಿ. ಕಂಪಲ್ಸರಿ ನನಗೆ ವಿನಯ್ ಬರ್ತಡೇಗೆ ಇಷ್ಟು ಜನ ಇರಲೇಬೇಕು. So most important persons in my life ಅಂತಲೇ ಹೇಳ್ಬೋದು. ಮತ್ತು ಏನಂತಂದರೆ ದಿಲೀಪ್ ತುಂಬಾ ತಂದು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಜೋಡಿಸ್ತಾ ಇದ್ದ. ಅಂದರೆ ಅವರು ಬರ್ತಡೇ ಅಂದರೆ ಇವೆಂಟ್ ಅವ್ರು ಏನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ಹೋಗಿದ್ರು, ಅದ್ರಲ್ಲಿ ನಾನು ಕೆಲವೊಂದು ಎತ್ತಿಕ್ಬಿಟ್ಟಿದ್ದೆ. ಬಟ್ ಅವ್ನಿಗೆಲ್ಲ ಇರಬೇಕು ಅಂತ ಹೇಳಿ ತಂದು ಜೋಡಿಸಿ ಅದನ್ನು ನೋಡ್ತಾನೆ ಇದ್ದ. ತುಂಬಾ ಶಾರ್ಪ್ ದಿಲೀಪ್. ನಾವೇನೇ ಒಂದು ಮಿಸ್ ಮಾಡಿದ್ರು ಅವನಂತೂ ಪ್ರತಿಯೊಂದು ಇರಲಿ, ಅವ್ರು ಹೇಗೆ ಇಕ್ಕಿದ್ರೆ ಅದೇ ಥರ ಇರಲಿ ಅಂತ ಅವನು ನೋಡ್ತಾನೆ. ನೆಕ್ಸ್ಟು ನಮ್ಮ ದೊಡ್ಡಮ್ಮ ಮತ್ತು ನನ್ನ ಪ್ರಿಯ ಬಂದು, ಇವಳೇ ನನ್ನ ಎರಡನೇ ತಂಗಿ, ಸೊ ಪ್ರಿಯ ಅಂತ ಹೇಳಿ, ಇವರು ಕೂಡ ಬಿಡದಿಯಲ್ಲೇ ಇರೋದು. ಸೊ ಅವ್ರದ್ದು ನೆಕ್ಸ್ಟು ಫೋಟೋಶೂಟು ಮತ್ತು ಕೇಕ್ ತಿನ್ನಿಸ್ತಿದ್ದು. ಇಲ್ಲಿ ನಾನೇನೋ ವಿನಯನ ಆಡ್ಕೊಂಡು ನಗ್ತಿದ್ದೆ, ನಾನು ನಮ್ಮ ಅಮ್ಮನ ಜೊತೆ ಎಲ್ಲ. ಲಾಸ್ಟ್ ಇಯರ್ ನಾನು ಬೆಂಗಳೂರಲ್ಲಿ ಮಾಡಿದ್ದೆ, ಬಿಂಗೆ ಟೌನ್ ಹಾಲಲ್ಲಿ. ಆವಾಗ ನಾನು ಇವ್ರನ್ನ ಯಾರೂ ಕರೆಯೋಕ್ಕೆ ಆಗಿರಲಿಲ್ಲ. ಮನೇಲಿ ಬಂದು ನೆಕ್ಸ್ಟ್ ಪಾರ್ಟಿ ಮಾಡಿದ್ದು ನಾವು. ಸೊ ಈ ಸಲ ಮನೇಲೇ ಮಾಡ್ತಿರೋದ್ರಿಂದ ಎಲ್ಲರನ್ನೂ ಇನ್ವೈಟ್ ಮಾಡಿದ್ವಿ. ವಿನಯ್ ಹೇಳ್ತಿದ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಹೇಗೆ ಅಂತಂದರೆ ಈಗ ನಾವು ವಿನಯ್ಗೆ ಗಿಫ್ಟ್ ಕೊಡೋಕ್ಕೋದ್ರೆ ನಾವು ತುಂಬಾ ಕಾಸ್ಟ್ಲಿಯೆಸ್ಟ್ ಗಿಫ್ಟನ್ನ ಕೊಡಬೇಕಾಗುತ್ತೆ. ಸೊ ವಿನಯ್ ಅದನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಮ್ಮಿಂದ. ಬಟ್ ಬರ್ತಡೇ ಪಾರ್ಟಿ ಅಟ್ಲೀಸ್ಟ್ ನಾನಾರು ಮಾಡಲೇಬೇಕು ಅಂತ ಹೇಳಿ ಈ ಥರ ಡೆಕೋರೇಷನ್ನ ಮಾಡಿಸೋದು. ನಾನು ನಮ್ಮ ಅತ್ತೆ ಸೇರಿಕೊಂಡು ಪ್ರತಿ ಒಂದು ಬರ್ತಡೇಲೂ ಮಾಡಿದ್ದು. ಸೊ ಮದುವೆಗೆ ಮುಂಚೆ ವಿನಯ್ ತುಂಬಾ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ಬಟ್ ನಂಗೆ ಅದು ಅಷ್ಟು ಇಷ್ಟ ಆಗಲ್ಲ, ವಿನಯ್ ಹೊರ್ಗಡೆ ಎಲ್ಲ ಹೋಗಿ ಸೆಲೆಬ್ರೇಟ್ ಮಾಡೋದು. ನನಗೇನಿದ್ರು ಯಾವಾಗಲೂ ಮನೆಗೆ ಮತ್ತು ಫ್ಯಾಮಿಲಿಗೆ ಫಸ್ಟು ಪ್ರಯಾರಿಟಿ ಕೊಡಬೇಕು ಅಂತ ನಂಗೆ ಅನಿಸುತ್ತೆ. ಸೊ ವಿನಯ್ನು ಅದೇ ಥರ ಇದ್ದಾರೆ, ಫಸ್ಟ್ ಪ್ರಯಾರಿಟಿ ಫ್ಯಾಮಿಲಿನೇ ಅಂತಲೇ ಅವರು ಕೂಡ ಇರೋದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಬರ್ಡೇ ಪಾರ್ಟಿನ ಎಂಡ್ ಮಾಡೋಣ ಅಂದ್ಕೊಂಡ್ವಿ. ಒಂದೆರಡು ರೀಲ್ಸ್ ಮಾಡಿದ್ವಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಹೋಗಿ ನೋಡಿ, ಸುಷ್ಮಿತಾ ವಿನಯ್ ವ್ಲಾಗ್ಸ್ ಅಂತ. ನಾನು ವಿನಯ್ ಒಂದೆರಡು ಮೂರು ರೀಲ್ಸು ಮತ್ತು ನಮ್ಮ ಅತ್ತೆ ಜೊತೆಗೂ ಒಂದೆರಡು ಮೂರು ರೀಲ್ಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ರೀಲ್ಸು. ಪ್ಲಸ್ ಇದೊಂದು ಪ್ಯಾಟ್ರನ್ ಮಾಡಿದಂಥ ಡೆಕೋರೇಷನ್ನು ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇನ್ನೊಂದು ನಾನು ಕ್ರಿಯೇಟ್ ಮಾಡಿದ್ದೀನಿ, ದಿಲ್ ಫ್ಯಾಷನ್ ಬಿಡ್ದಿ ಅಂತ. ಸೊ ಅದರಲ್ಲಿ ನಾನು ಬಟ್ಟೆಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ, ಡ್ರೆಸ್ಸಸ್ಸು, ಕುರ್ತಿ ಸೆಟ್ಸ್ ಆಗಿರ್ಬೋದು ಮತ್ತು ಟಾಪ್ಸು, ಪ್ರತಿಯೊಂದು ಸೆಟ್ಸ್ ಎಲ್ಲ ಹಾಕ್ತಾಯಿರ್ತೀನಿ. ಒಂದು ಸಲ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಇನ್ನೇನು ಓಪನ್ ಆಗುತ್ತೆ ಅಂಗಡಿ. ಸೊ ಹಾಗಾಗಿ ನಿಮಗೆ ಫಸ್ಟಿಂದ ನಾನು ಹೇಳ್ತಾ ಇದ್ದೀನಿ, ದಿಲ್ ಫ್ಯಾಷನ್ ಬಿಡ್ದಿ ಅನ್ನೋ ಚಾನಲ್ನ ಹೋಗಿ ಫಾಲೋ ಮಾಡ್ಕೊಳ್ಳಿ. ನಿಜವಾಗ್ಲೂ ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ಮತ್ತು ರೀಸನಬಲ್ ಪ್ರೈಸ್ಗೆ ನಾನು ಎಲ್ಲ ಥರ ಡ್ರೆಸ್ಸಸ್ನ ಕೊಡ್ತಾಯಿದ್ದೀನಿ. ಒಂದು ಸಲ ನೀವು ಹೋಗಿ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸುಷ್ಮಿತಾ ವಿನಯ್ ಅಂದರೆ ನನ್ನ ಒಂದು ಸುಷ್ಮಿತಾ ವಿನಯ್ ವ್ಲಾಗ್ಸ್ ಮತ್ತು ಮಿನಿ ವ್ಲಾಗ್ಸ್ ಏನು ಅಪ್ಲೋಡ್ ಮಾಡ್ತೀನಿ ಅದು ಸಿಗುತ್ತೆ, ಪ್ಲಸ್ ಬಟ್ಟೆ ಅಂಗಡಿದು ಸಿಗುತ್ತೆ. ಒಂದು ಸಲ ನೀವು ಹೋಗಿ ಚೆಕ್ ಮಾಡಿಕೊಂಡು ಮತ್ತು ಫಾಲೋ ಮಾಡಿ. ನಮ್ಮ ಅತ್ತೆ ಮತ್ತು ವಿನಯ್ದು ನೆಕ್ಸ್ಟ್ ಫೋಟೋ ತೆಕ್ಕೊಳ್ತಾಯಿದ್ರು. ಸೊ ಬಾರಮ್ಮ ನಾನು ನೀನು ತೆಕ್ಕೊಳ್ಳೋಣ ಅಂತ ಹೇಳಿ ವಿನಯ್ ತೆಕ್ಕೊಳ್ತಿದ್ರು. ಸೊ ನಾನು ಮತ್ತು ವಿನಯ್ ನಮ್ಮ ಅತ್ತೆ ಜೊತೆ ರೀಲ್ಸ್ ಮಾಡಿದ್ದೀನಿ. ಕೆಲವೊಂದನ್ನು ನೀವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ. ಇದು ಬಂದು ನಾನು ವಿನಯ್ ತೊಗೊಳ್ಳೇಬೇಕು ಅಂತ ತೊಗೊಂಡಿದ್ದ ಡ್ರೆಸ್ ಅಲ್ಲ, ಅಚಾನಕ್ಕಾಗಿ ಬ್ಲ್ಯಾಕ್ ಕಲರ್ ಡ್ರೆಸ್ ಇಬ್ಬರು ಕೂಡ ನಮ್ಮ ಹತ್ರ ಇತ್ತು. ಸೊ ಇದು ಬಂದು ನಮ್ಮ ಅಂಗಡಿಲೇ ಇರುವಂತಹ ಡ್ರೆಸ್ ಇದು ನಂದು. ವಿನಯ್ ಇದು ಮೊನ್ನೆ ಟ್ರೆಂಡ್ಸಲ್ಲಿ ಏನೋ ತೊಗೊಂಡು ಬಂದಿದ್ದು ಹೋಗಿ, ಇದು ನಾನೇ ಸೆಲೆಕ್ಟ್ ಮಾಡಿದ್ದು ಶರ್ಟು. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನಲ್ಲಿ. ಒಂದು ಸಲ ಹೋಗಿ ನೀವು ನನ್ನ ಮಿನಿ ವ್ಲಾಗ್ಸ್ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ. ಸೊ ಬರ್ತಡೇ ಇಷ್ಟೇ. ಮತ್ತು ನೈಟ್ ಡಿನ್ನರ್ಗೆ ನಾನು ಬಿಸಿಬೇಳೆ ಬಾತ್ ಮತ್ತು ಪಾಯಸ, ಕೆಲವೊಂದು ಡಿಶಸ್ನೆಲ್ಲ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಎಕ್ಸಾಕ್ಟಾಗಿ ನಾವೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅಂದರೆ ಬರ್ತಡೇಗೆ ನಾನು ಸ್ಟಾಪ್ ಮಾಡಿದೆ ವೀಡಿಯೋ ಮಾಡೋದನ್ನ. ಮತ್ತೆಲ್ಲ ಡ್ಯಾನ್ಸು ಮತ್ತು ಊಟ ತಿಂಡಿ ಎಲ್ಲ ಮಾಡೋಕ್ಕಾಗಲಿಲ್ಲ. ವಿನಯ್ ಹಾಗೆ ಹೀಗೆ ಕೂತ್ಕೊಂಡು ಮಾಡೋಣ ಅಂತ ವೀಡಿಯೋ ಶೂಟ್ನ ಮಾಡಿಸ್ತಿದ್ರು. ಸೊ ಇದೊಂದು ಬರ್ತಡೇ ಥೀಮ್ ಪಾರ್ಟಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ.
ನಮ್ಮ ಅತ್ತೆ ಸಿಕ್ಕಾಪಟ್ಟೆ ನಗ್ತಿದ್ದಾರೆ. ಸೊ ಇನ್ನೇನು ವೀಡಿಯೋ ಎಂಡ್ ಮಾಡೋಣ ಅಂದರೆ ನಾನು ಅದೇನೋ ಅಂದೆ, ಅದಕ್ಕೆ ವಿಕ್ಕಿ ವಿಕ್ಕಿ ನಾನೇನಂತ ನಕ್ಕಿದ್ದೀವೋ?
ಆಯ್ತು ಬಾ, ಆಯ್ತು ಬಾ. ಅದು ಯಾವ್ದೋ ಬಿಂಗೆಟೆ ಅಂದಲ್ಲ, ಅದಕ್ಕೆ.
ನಾನು ಬಿಂಗೆ ಟೌನ್ ಲಾಸ್ಟ್ ಇಯರ್ ಮಾಡಿದ್ದು ಬಿಂಗೆ ಟೌನು.
ಮರ್ತೋಗ್ಬಿಟ್ಟಿದೆ ಅದಕ್ಕೆ ಅದು ಯಾವ್ದು.
ಫ್ರೆಂಡ್ಸ್, ಬರ್ತಡೇ ಎಲ್ಲ ತುಂಬ ಚೆನ್ನಾಗಾಯಿತು. ವಿನಯ್ ಬಂದು ಕೇಕ್ ಕಟ್ ಮಾಡಿ ಒಂದೆರಡು ಫೋಟೋಸ್ ತಗೊಂಡು ಅವನು ಆಲ್ರೆಡಿ ಮಲ್ಕೊಳಕ್ಕೆ ಹೊಟ್ಟೋದ್ರು. ಸೊ ನಾನು ನಮ್ಮ ಅತ್ತೆ ಒಂದೆರಡು ವೀಡಿಯೋ ಮಾಡಿದ್ವಿ, ರೀಲ್ಸ್ ಮಾಡಿದ್ವಿ, ಚೆನ್ನಾಗಾಯಿತು. ಸೊ ನಾನು ನಮ್ಮ ಅತ್ತೆ ಹೇಗೆ ಕಾಣ್ತಿದ್ವಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕೆಲವೊಬ್ರು ಅಮ್ಮ ಸೂಪರ್ ಅಮ್ಮ ಸೂಪರ್ ಅಂತ ಹೇಳ್ತಾ ಇರ್ತೀರಾ. ಸೊ ನಮ್ಮ ಅತ್ತೆ ಕೆಲವೊಂದು
ಸುಷ್ಮಿತಾ ಸೂಪರ್ ಅಂತ ಆಗ್ಬಿಡಿ.
<laughs> ನಂಗೇನಿಲ್ಲ, ನಮ್ಮ ಅತ್ತೆಗೆ ಕೊಡಿ ಕ್ರೆಡಿಟ್ಸ್ ಎಲ್ಲ. ಸೊ ನಮ್ಮ ಅತ್ತೆ ಕೆಲವೊಂದು ನ್ಯೂಟ್ರಿಷನ್ ಬ್ಯಾಲೆನ್ಸ್ ಫುಡ್ನ ಡಯಟ್ ಫಾಲೋ ಮಾಡ್ತಿದ್ದಾರೆ. ಅದಿಷ್ಟೆಲ್ಲ ಹೇಳಿ ನಮ್ಮ ವ್ಯೂವರ್ಸ್ಗೆ. ಸೊ ಏನು ಮಾಡ್ತಿದ್ದೀರಾ ಅಂತ ಹೇಳಿ. ಮತ್ತು ಕೆಲವೊಬ್ರು ಹೇಳಿದ್ದಾರೆ, ನಿಮ್ಮ ಅತ್ತೆ ಸ್ಕಿನ್ ಮೊದಲಿಗಿಂತ ಇವಾಗ ಸ್ವಲ್ಪ ತುಂಬಾ ಚೆನ್ನಾಗಾಗಿದೆ ಟೆಕ್ಸ್ಚರ್ ಎಲ್ಲ ಅಂತ ಹೇಳಿ. ಸೊ ಅದು ಹೇಳ್ತಾರೆ ನಮ್ಮ ಅತ್ತೆ ಏನದಕ್ಕೆಲ್ಲ ಸಿಗರೇಟ್ ಅಂತ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಅಂತಲೇ ಹೇಳ್ಬೋದು. ಸೊ ಡೆಕೋರೇಷನ್ ಎಲ್ಲ ಸಖತ್ತಾಗಿತ್ತು, ತುಂಬ ಚೆನ್ನಾಗಾಯಿತು.
ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರು ಯಾರು?
ಹಿತ್ವಿಕ್ ಇವೆಂಟ್ಸ್ ಅವರು.
ರಾಮನಗರದವ್ರೆ.
ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವ್ರನ್ನ ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀನಿ. ತುಂಬಾ ಚೆನ್ನಾಗಿ ಪೇಷನ್ಸಿಂದ ನಮಗೆ ಹೇಗೆ ಕನ್ವೀನಿಯೆಂಟ್ ಬೇಕೋ ಅದೇ ಥರ ಬಂದವರು ನಮಗೆ ಮಾಡಿಕೊಡ್ತಾರೆ. ನಿಜವಾಗ್ಲೂ ಬ್ಯೂಟಿಫುಲ್ ಆಗಿ ಮಾಡಿಕೊಟ್ಟಿದ್ರು.
ಚೆನ್ನಾಗಿ ಮಾಡಿದ್ದಾರೆ.
ಸೊ ನೀವು ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಅವ್ರು ನಮಗೆ ಮಾಡಿಕೊಟ್ರು. ಸೊ ನಿಮಗೂ ಕೂಡ ಅಫೋರ್ಡಬಲ್ ಪ್ರೈಸಲ್ಲೇ ಅವ್ರು ನಿಮಗೂ ಕೂಡ ಮಾಡಿಕೊಡ್ತಾರೆ. ಮತ್ತು ಸೊ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಜಿ ಬಿಜಿ ಇದೆ, ಅಲ್ಲಿ ದಿಲೀಪಂಗೆ ಊಟ ಮಾಡ್ತಿದ್ದಾರೆ. ಸೊ ಹಾಗಾಗಿ ಎಂಡ್ ಮಾಡೋಣವಾ? ಸೊ ಲಾಸ್ಟ್ ಇಯರ್ ನಮ್ಮ ಅತ್ತೆ ವಿನಯ್ ಬರ್ತಡೇನ ಎಲ್ಲಿ ಮಾಡಿದ್ವಿ ಅಂದರೆ ಬ್ಯಾಂಗ್ಳೂರಲ್ಲಿ ಬಿಂಗೆ ಟೌನಲ್ಲಿ ಮಾಡಿದ್ದು. ಅದನ್ನ ಹೇಳಿದ್ರೆ ನಕ್ಕಿದೀವ್ರು. ಸೊ ಈಗ ನಮ್ಮ ಮನೆಯಲ್ಲೇ ಆಲ್ಮೋಸ್ಟ್ ನೋಡ್ಬೋದು ಇಲ್ಲಿ.
ಟೆರೆಸ್ ಮೇಲೆ, ಸೆಕೆಂಡ್ ಟೆರೆಸ್.
ಸೊ ಮೇಲ್ಗಡೆ ಮಾಡಿದ್ದು. ಸೊ ತುಂಬಾ ಚೆನ್ನಾಗಾಯ್ತು ಬರ್ತಡೇ.
ಮುಂದಿನ ವರ್ಷ ಎಲ್ಲಿ ಮಾಡೋಣ?
ಇನ್ನೂ ಸಖತ್ತಾಗಿರೋ ಕಡೆ ಮಾಡೋಣ.
ಇನ್ನೂ ಚೆನ್ನಾಗಿ ಮಾಡೋದು.
ಓಕೆನಾ?
ಒಂದೊಂದು ವರ್ಷಕ್ಕೂ ಒಂದೊಂದು ಜಾಸ್ತಿ ಜಾಸ್ತಿ ಚೆನ್ನಾಗಿ ಮಾಡ್ತಾ ಇರ್ತಾರೆ.
ಮಾಡ್ಕೊಂಡು ಹೋಗೋದು. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಸೊ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.